ಓಕೆ, ಸೊ ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟೆಷ್ಟು ನಂಬರ್ಸ್ ಬರುತ್ತೆ ಅನ್ನೋದನ್ನ ನಾವು ನೋಡಿದ್ವಿ. ಹಾಗಾದ್ರೆ ನಮ್ಮ ದೇಶದ ಪ್ರಮುಖ ರಾಜ್ಯಗಳಿದ್ದಾವೆ, ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರತಕ್ಕಂಥ ರಾಜ್ಯಗಳು ಸೇರಿದ ಹಾಗೆ ರಾಜಕೀಯವಾಗಿ ಬಹಳ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಂಡಿರ್ತಕ್ಕಂಥ ರಾಜ್ಯಗಳು ಸಹ ಇರ್ತಕ್ಕಂಥದ್ದು. ಹಾಗಾದ್ರೆ ಆಯಾ ರಾಜ್ಯಗಳಲ್ಲಿ ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನಗಳನ್ನ ಗಳಿಸುತ್ತೆ ಅನ್ನೋದನ್ನ ಈಗ ನಾವು ನೋಡ್ತಾ ಹೋಗೋಣ. ಟೈಮ್ಸ್ ಸಮೀಕ್ಷೆಯಲ್ಲಿ ಮಹಾಯುದ್ಧದ ರಿಸಲ್ಟ್ ಇದೀಗ ಔಟ್ ಆಗಿದೆ. ಟೈಮ್ಸ್ ನೌ ಸಮೀಕ್ಷೆಯಲ್ಲಿ ಮಹಾಯುದ್ಧದ ರಿಸಲ್ಟ್ ಇದೀಗ ಪ್ರಕಟವಾಗಿರುವಂಥದ್ದು. ಯಾರಿಗೆ ಎಷ್ಟು ಸ್ಥಾನ, ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನಗಳನ್ನ ಗಳಿಸುತ್ತೆ ನೋಡ್ತಾ ಹೋಗ್ತಾ ಇದ್ದೀವಿ. ಸೊ ಈಗ ನಾವು ನಂಬರ್ಸ್ ಹಾಕ್ತೀವಿ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ 77, SP ಮತ್ತು RLD 3. ಉತ್ತರ ಪ್ರದೇಶದಲ್ಲಿ ಒಟ್ಟು 80 ಸ್ಥಾನಗಳ ಪೈಕಿ, 80 ಲೋಕಸಭಾ ಸ್ಥಾನಗಳ ಪೈಕಿ ಬಿಜೆಪಿ 77, SP ಮತ್ತು RLD ಕೇವಲ 3. ಸೊ ಅಲ್ಲಿಗೆ ಉತ್ತರ ಪ್ರದೇಶದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥದ್ದು ಬಿಜೆಪಿ ಪಕ್ಷ, ಎಗೇನ್ ಅಲ್ಲಿ ಹೆಚ್ಚು ಸ್ಥಾನಗಳನ್ನ ಗಳಿಸೋದು ಸಹ ಬಿಜೆಪಿ ಪಕ್ಷ. ಅಂಡ್ ಮೋರ್ ಓವರ್ ಬಿಜೆಪಿ ಹೇಳಿ ಕೇಳಿ ಉತ್ತರ ಪ್ರದೇಶದಲ್ಲಿ ಸ್ಟ್ರಾಂಗ್ ಆಗಿರ್ತಕ್ಕಂಥ ಪಾರ್ಟಿ ಮತ್ತು ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರತಕ್ಕಂಥ ರಾಜ್ಯ ಉತ್ತರ ಪ್ರದೇಶ. ಆದ್ರೆ ಒಂದು ಅಚ್ಚರಿಯ ವಿಚಾರ ವೀಕ್ಷಕರೇ, ಇಲ್ಲಿ ಕಾಂಗ್ರೆಸ್ ಇಲ್ಲಿ ಒಂದೇ ಒಂದು ಸ್ಥಾನವನ್ನು ಸಹ ಗಳಿಸೋದಿಲ್ಲ ಅಂತ ಟೈಮ್ಸ್ ನೌ ಸಮೀಕ್ಷೆ ಹೇಳ್ತಾ ಇದೆ. ಟೈಮ್ಸ್ ನೌ ಸಮೀಕ್ಷೆ ಉತ್ತರ ಪ್ರದೇಶ ದೇಶದ ಅತಿ ದೊಡ್ಡ ರಾಜ್ಯವಾಗಿರುವಂತಹ ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಸ್ಥಾನವನ್ನು ಸಹ ಕಾಂಗ್ರೆಸ್ ಗಳಿಸೋದಿಲ್ಲ ಅನ್ನುವ ಸಮೀಕ್ಷೆಯ ರಿಸಲ್ಟ್ ಅನ್ನ ಟೈಮ್ಸ್ ನೌ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಮಹಾರಾಷ್ಟ್ರಕ್ಕೆ ಹೋಗೋಣ. ಮಹಾರಾಷ್ಟ್ರದಲ್ಲಿ ಎಷ್ಟು ಗಳಿಸಬಹುದು ಅಂತ. ಮಹಾರಾಷ್ಟ್ರದಲ್ಲಿ NDA ಮೈತ್ರಿಕೂಟ 39 ಸ್ಥಾನಗಳನ್ನ ಮಹಾರಾಷ್ಟ್ರದಲ್ಲಿ NDA ಮೈತ್ರಿಕೂಟ ಗಳಿಸಿದ್ರೆ, ಮಹಾ ವಿಕಾಸ್ ಅಘಾಡಿ 9 ಸ್ಥಾನಗಳನ್ನ ಗಳಿಸುತ್ತೆ. 39 ಸ್ಥಾನಗಳನ್ನ ಮಹಾರಾಷ್ಟ್ರದಲ್ಲಿ NDA ಮೈತ್ರಿಕೂಟ ಗಳಿಸಿದ್ರೆ ಮಹಾವಿಕಾಸ್ ಅಘಾಡಿ 9 ಸ್ಥಾನಗಳನ್ನ ಗಳಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಮಹಾರಾಷ್ಟ್ರದ ಸಮೀಕ್ಷೆ. ಸೊ ಏನಾಗಬಹುದು ಮಹಾರಾಷ್ಟ್ರದಲ್ಲಿ ಅನ್ನುವಂಥದ್ದು. ಎಗೇನ್ ಮಹಾರಾಷ್ಟ್ರದಲ್ಲೂ ಸಹ ಬಿಜೆಪಿ ಮತ್ತು NDA ಕೂಟ ಹೆಚ್ಚು ಸ್ಥಾನಗಳನ್ನ ಗಳಿಸುತ್ತೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ. ಓಕೆ, ಪಕ್ಕದ ರಾಜ್ಯ ಆಂಧ್ರದಲ್ಲಿ YSR Congress 19 ಸ್ಥಾನಗಳನ್ನ ಗಳಿಸುತ್ತೆ. ಹೇಳಿ ಕೇಳಿ ಅಲ್ಲಿ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥದ್ದು YSR Congress. So Jaganmohan Reddy ಮುಖ್ಯಮಂತ್ರಿಗಳು. ಸೊ ಹಾಗಾಗಿ YSR Congress 19 ಸ್ಥಾನಗಳನ್ನ ಗಳಿಸಿದ್ರೆ 19 ಸ್ಥಾನಗಳನ್ನ ಗಳಿಸ್ತಾರೆ ಅನ್ನುವಂಥದ್ದು. ತೆಲಂಗಾಣದಲ್ಲಿ ಕಾಂಗ್ರೆಸ್, ತೆಲಂಗಾಣದಲ್ಲಿ ತೀರಾ ಇತ್ತೀಚೆಗಷ್ಟೇ ವಿಧಾನಸಭೆ ಚುನಾವಣೆಯನ್ನು ಕಂಡಿರ್ತಕ್ಕಂಥ ರಾಜ್ಯ ತೆಲಂಗಾಣ. ಈ ತೆಲಂಗಾಣದಲ್ಲಿ ಈಗಷ್ಟೇ ಕಾಂಗ್ರೆಸ್ ಅಲ್ಲಿ ಗೆದ್ದು ಬೀಗಿದೆ. ಸೊ ಅಂಥ ರಾಜ್ಯದಲ್ಲಿ ಕಾಂಗ್ರೆಸ್ 9 ಸ್ಥಾನಗಳನ್ನ ಗಳಿಸಿದ್ರೆ ಕ್ವೈಟ್ ಬಿಗ್ ನಂಬರ್ ಬಿಜೆಪಿಗಿದು. ತೆಲಂಗಾಣದಲ್ಲಿ 5 ಸ್ಥಾನಗಳನ್ನ ಬಿಜೆಪಿ ಗಳಿಸುತ್ತೆ ತೆಲಂಗಾಣದಲ್ಲಿ ಅನ್ನುವಂಥದ್ದು. ಯಾಕಂದ್ರೆ ತೆಲಂಗಾಣದಲ್ಲಿ ಹೇಳಿ ಕೇಳಿ ಅಲ್ಪಸಂಖ್ಯಾತ ಮತಗಳು ನಿರ್ಣಾಯಕವಾಗಿದ್ರು ಸಹ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತ ಸಮುದಾಯದವರು ಸಹ ಬಿಜೆಪಿ ಕಡೆಗೆ ವಾಲ್ತಾರ ತೆಲಂಗಾಣದಲ್ಲಿ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಸೊ ಅದರ ನಂಬರ್ಸ್ ಈಗ ನಮಗೆ ನೋಡ್ತಾ ಇರ್ತಕ್ಕಂಥದ್ದು ಬಿಜೆಪಿಲಿ 5 ಮತ್ತು BRS 2 ಸ್ಥಾನ, ಈಗಷ್ಟೇ ಅಧಿಕಾರವನ್ನ ಕಳ್ಕೊಂಡಿರ್ತಕ್ಕಂಥದ್ದು. KCR ಕೇವಲ 2 ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಟ್ಕೊಳ್ಬೇಕು. ಮತ್ತೊಂದು ಕಡೆ OIC ಅವರ AIMIM ಪಕ್ಷ ಕೇವಲ 1 ಸ್ಥಾನಗಳಲ್ಲಿ ಮಾತ್ರ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದು ನಮ್ಮ ಪಕ್ಕದ ರಾಜ್ಯ ತಮಿಳುನಾಡು. ತಮಿಳುನಾಡು ಒಂದು ರೀತಿಯಾಗಿ ದ್ರಾವಿಡ ಪಕ್ಷಗಳ ಒಂದು ದೊಡ್ಡ ಮಟ್ಟದಲ್ಲಿ ರಾಜಕೀಯವಾಗಿ ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯ ಅದು ತಮಿಳುನಾಡು. ಸೊ ತಮಿಳುನಾಡಿನಲ್ಲಿ ಇಂಡಿಯಾ ಮೈತ್ರಿಕೂಟ 36 ಸ್ಥಾನಗಳು. ಸೊ ಇದರಲ್ಲಿ ಆಬ್ವಿಯಸ್ಲಿ DMK ಸೇರಿರುತ್ತೆ ಮತ್ತು DMK ಹೆಚ್ಚು ಸ್ಥಾನಗಳನ್ನು ಗಳಿಸಬಹುದಾದಂಥ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ. ಮತ್ತು AIADMK 2 ಸ್ಥಾನಗಳನ್ನು ಗಳಿಸಿದ್ರೆ ಬಿಜೆಪಿ 1 ಸ್ಥಾನವನ್ನ ಗಳಿಸುತ್ತೆ. ಆ ಒಂದು ಸ್ಥಾನ ಯಾವುದು ಬಿಜೆಪಿಗೆ ಅನ್ನೋದು ಒಂದಾದ್ರೆ, ಮತ್ತೊಂದು ಕಡೆ ಆ ಒಂದು ಸ್ಥಾನ ತಮಿಳುನಾಡಿನಲ್ಲಿ ಏನಾದರೂ ಬಿಜೆಪಿ ಗೆದ್ರೆ ಅಲ್ಲಿಗೆ ತಮಿಳುನಾಡಿನಲ್ಲಿ ಬಿಜೆಪಿ ಖಾತೆಯನ್ನ ಓಪನ್ ಮಾಡಿದ ಹಾಗೆ ಆಗುತ್ತೆ. ಯಾಕಂದ್ರೆ ಬಿಜೆಪಿ ತಮಿಳುನಾಡಿನಲ್ಲಿ ಅಸ್ತಿತ್ವದಲ್ಲೇ ಇರಲಿಲ್ಲ. ಆದ್ರೆ ಒಂದು ಲೋಕಸಭಾ ಸ್ಥಾನವನ್ನ ಗೆದ್ರೆ ಅಲ್ಲಿಗೆ ತಮಿಳುನಾಡಿನಲ್ಲಿ ಬಿಜೆಪಿ ಖಾತೆಯನ್ನ ಓಪನ್ ಮಾಡಿದ ಹಾಗೆ ಆಗುತ್ತೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ TMC 26 ಸ್ಥಾನಗಳನ್ನ ಗಳಿಸುತ್ತೆ ಅಂತ ಟೈಮ್ಸ್ ನೌ ಸಮೀಕ್ಷೆ ಭವಿಷ್ಯವನ್ನು ನುಡಿತಾ ಇದ್ರೆ, ಬಿಜೆಪಿ 15, ಕಾಂಗ್ರೆಸ್ 1 ಸ್ಥಾನವನ್ನ ಗಳಿಸುತ್ತೆ ಅಂತ ಟೈಮ್ಸ್ ನೌ ಭವಿಷ್ಯವನ್ನು ಹೇಳ್ತಾ ಇದೆ. ಹಾಗೆ ಗುಜರಾತ್, ರಾಜಸ್ಥಾನ, ಛತ್ತೀಸ್ಗಢ, ದೆಹಲಿ ಬಿಜೆಪಿ ತೆಕ್ಕೆಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ಅಷ್ಟು ಲೋಕಸಭಾ ಸ್ಥಾನಗಳ ಪೈಕಿ ಮ್ಯಾಕ್ಸಿಮಮ್ ಬಿಜೆಪಿಯೇ ಗೆಲ್ಲುತ್ತೆ, NDA ಮೈತ್ರಿಕೂಟವೇ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ 5, ಆಲ್ರೆಡಿ ಆಡಳಿತ ಅಲ್ಲಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಪಂಜಾಬ್ದೇ, ಆಮ್ ಆದ್ಮಿ ಪಕ್ಷವೇ ಇರುವಂಥದ್ದು. ಸೊ ಹಾಗಾಗಿ ಆಮ್ ಆದ್ಮಿ ಪಕ್ಷ 5, ಬಿಜೆಪಿ 3, ಕಾಂಗ್ರೆಸ್ 3, ಇತರರು 1. ಹಾಗೆ ಹರಿಯಾಣದಲ್ಲಿ ಬಿಜೆಪಿ 9, ಹಾಗೆ ಕಾಂಗ್ರೆಸ್ 1 ಸ್ಥಾನವನ್ನ ಗಳಿಸುತ್ತೆ. ಹಾಗೆ ಒಡಿಶಾದಲ್ಲಿ ಬಿಜೆಪಿ 11 ಸ್ಥಾನಗಳನ್ನು ಗಳಿಸಿದ್ರೆ BJD, Biju Janata Dal ಅಂತ ಕರಿತೀವಿ, BJD 9, Congress 1 ಸ್ಥಾನವನ್ನ ಗಳಿಸುತ್ತೆ ಅಂತ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ಓಕೆ, ಸೊ ಈಗ ಬಿಹಾರಕ್ಕೆ ಬರೋಣ. ಬಿಹಾರದಲ್ಲಿ NDA ಮೈತ್ರಿಕೂಟ 35, ಬಿಹಾರದಲ್ಲಿ NDA ಮೈತ್ರಿಕೂಟ 35 ಸ್ಥಾನಗಳನ್ನ ಗಳಿಸುತ್ತೆ. Because of ಮೊನ್ನೆ ನಡೆದಂತ ರಾಜಕೀಯ ಬದಲಾವಣೆ, JDUವಿನ ಒಂದು ನಿರ್ಧಾರ ಎಲ್ಲೋ ಒಂದು ಕಡೆ ಎಗೇನ್ ಬಿಹಾರದಲ್ಲಿ ಹೆಚ್ಚು ನಂಬರ್ಸ್ NDA ದಾಖಲು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಇನ್ನು INDIA 5 ಸ್ಥಾನಗಳನ್ನ ಗಳಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜಾರ್ಖಂಡ್ನಲ್ಲಿ NDA ಮೈತ್ರಿಕೂಟ 13 ಸ್ಥಾನಗಳನ್ನ ಗಳಿಸಿದ್ರೆ INDIA ಮೈತ್ರಿಕೂಟ 1 ಸ್ಥಾನವನ್ನ ಮಾತ್ರ ಗಳಿಸುತ್ತೆ ಅನ್ನುವಂಥದ್ದು ಟೈಮ್ಸ್ ನೌ ಸಮೀಕ್ಷೆಯಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥ ಭವಿಷ್ಯ. ಸೊ ಈ ಸೀಟ್ಸ್ ಈ ಸೀಟ್ಸ್ ಒಂದೊಂದಾಗಿ ನೋಡ್ತಾ ಹೋಗ್ತಾ ಇದೀವಿ ನೋಡಿ. ಸೊ ಉತ್ತರ ಪ್ರದೇಶದಲ್ಲಿ 77 ಬಿಜೆಪಿ, ಮಹಾರಾಷ್ಟ್ರದಲ್ಲಿ ಎಗೈನ್ ಬಿಜೆಪಿ ಮತ್ತು NDA ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ 39 ಸ್ಥಾನಗಳನ್ನು ಗಳಿಸುತ್ತೆ ಅನ್ನುವಂಥದ್ದು. ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಮಾತ್ರ YSR Congress, Jaganmohan Reddy ಅವರ YSR Congress 19 ಸ್ಥಾನಗಳು, TDP Janasena 6 ಅಂತ ಗೊತ್ತಾಗ್ತಾ ಇದೆ. ಇನ್ನು ತಮಿಳುನಾಡಿನಲ್ಲಿ ಇಲ್ಲಿ ಮಾತ್ರ INDIA ಮೈತ್ರಿಕೂಟ 36 ಸ್ಥಾನಗಳನ್ನು ಗಳಿಸಿದ್ರು, ಬಿಜೆಪಿ ಇಲ್ಲಿ ಒಂದು ಸ್ಥಾನವನ್ನು ಗಳಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪಶ್ಚಿಮ ಬಂಗಾಳದಲ್ಲೂ ಸಹ ಕ್ವೈಟ್ ನಂಬರ್ಸ್ ಇದೆ. ತಮಿಳುನಾಡಿನಲ್ಲಿ 36, ಪಶ್ಚಿಮ ಬಂಗಾಳದಲ್ಲಿ 26 TMC, ಹಾಗೆ ಕಾಂಗ್ರೆಸ್ 1, ಬಿಜೆಪಿ 15. ಇಲ್ಲಿ ಮಮತಾ ಬ್ಯಾನರ್ಜಿ ಅವರಿಗೆ ಬಿಜೆಪಿ ಟಫ್ ಕಾಂಪಿಟೇಷನ್ ಅನ್ನ ಕೊಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.